ನಿಮ್ಮಲ್ಲಿ ಅದ್ಭುತ ಬದಲಾವಣೆಗಳನ್ನು ತರುವ Krishna ಮಂತ್ರಗಳಿವು. ಒಮ್ಮೆ ಪ್ರಯತ್ನಿಸಿ ನೋಡಿ. Krishna ನ ನಾಮ ಸ್ಮರಣೆ ಮಾಡುವುದರಿಂದ, Krishna ಮಂತ್ರಗಳನ್ನು ಪಠಿಸುವುದರಿಂದ ಆತನು ನಮ್ಮೆಲ್ಲ ತೊಂದರೆಗಳನ್ನು, ದುಃಖಗಳನ್ನು ತೊಡೆದು ಹಾಕುತ್ತಾನೆ ಎನ್ನುವ ನಂಬಿಕೆಯಿದೆ. ಇಷ್ಟಾರ್ಥಗಳ ನೆರವೇರಿಕೆಗೆ ಯಾವ Krishna ಮಂತ್ರವನ್ನು ಪಠಿಸಬೇಕು? ಯಾವ Krishna mantra ಪಠಿಸುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ? ಜೀವನದಲ್ಲಿ ಯಾವುದೇ ದುಃಖ ಮತ್ತು ತೊಂದರೆ ಇದ್ದರೆ ಆಗ ನೀವು ಪ್ರಾಮಾಣಿಕ ಹೃದಯದಿಂದ ಶ್ರೀಕೃಷ್ಣನ ಹೆಸರನ್ನು ಜಪಿಸಬೇಕು ಎನ್ನುವುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಶಾಸ್ತ್ರಗಳಲ್ಲಿಯೂ ಇದರ ಉಲ್ಲೇಖವನ್ನು ನೀವು ಓದಿರಬೇಕು. ಅದು ದೇವರ ಆತ್ಮೀಯ ಸ್ನೇಹಿತ ಸುದಾಮ ಅಥವಾ ದ್ರೌಪದಿಯ ಬಗ್ಗೆ. ಅವನ ಕರೆಗೆ ಒಂದು ಕ್ಷಣವೂ ತಡಮಾಡದೆ Krishna ನು ಬರಿಗಾಲಿನಲ್ಲಿ ಓಡಿಬರುತ್ತಿದ್ದನು. ಇದು ಕೇವಲ ನಂಬಿಕೆಯ ವಿಷಯವಾಗಿದೆ. Krishna ನನ್ನು ನೀವು ಎಷ್ಟು ಹೆಚ್ಚು ನಂಬಿಕೆ ಮತ್ತು ದೃಢನಿಶ್ಚಯದಿಂದ ನೆನಪಿಸಿಕೊಳ್ಳುತ್ತೀರಿ, ಅವನು ನಿಮ್ಮ ದುಃಖಗಳನ್ನು ತೆಗೆದುಹಾಕಲು ಅಷ್ಟೇ ಬೇಗ ಬರುತ್ತಾನೆ. ಈ ನಿಮ್ಮ ಇಚ್ಛೆಯ ನೆರವೇರಿಕೆಗಾಗಿ ನೀವು ಪಠಿಸಬಹುದಾದ ಕೆಲವು ಮಂತ್ರಗಳ ಬಗ್ಗೆ ನಾವು ನಿಮಗೆ ಹೇಳುತ್ತಿದ್ದೇವೆ. ಹಾಗಾದರೆ ಆ ಮಂತ್ರಗಳಾವುವು? ಈ ಮಂತ್ರವು ನಿಮ್ಮ ಕನಸುಗಳನ್ನು ನನಸಾಗಿಸುತ್ತದೆ. ನಾವು ಮಾತನಾಡುತ್ತಿರುವ ಮಂತ್ರದ ಮೂಲಕ ನಿಮ್ಮ ಕೆಲಸವು ಪೂರ್ಣಗೊಳ್ಳುತ್ತದೆಯೇ ಅಥವಾ ಇಲ್ಲವೇ ಎಂಬುದನ್ನು ನಿಮ್ಮ ಕನಸಿನ ಮೂಲಕ ನೀವು ತಿಳಿದುಕೊಳ್ಳಬಹುದು. ಆದರೆ ಈ ಮಂತ್ರವನ್ನು ಪಠಿಸುವಾಗ ಯಾವುದೇ ತಪ್ಪುಗಳಾಗಬಾರದು ಎನ್ನುವುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಈ ಮಂತ್ರವೇ ಓಂ ಕಾರ್ಪಣ್ಯದೋಷೋಪಾತ್ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮಸಮ್ಮೂಢಚೇತಾರ ಯಾಚಯ ಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾದಿ ಮಾಂ ತ್ವಾಂ ಪ್ರಪನ್ನಮಂ. ಈ ಮಂತ್ರವು ಶ್ರೀಮದ್ ಭಗವದ್ಗೀತೆಯ ಸಾಂಖ್ಯಯೋಗದಲ್ಲಿ ಬಂದಿದೆ. ಇದರಲ್ಲಿ ನನಗೀಗ ಏನೂ ಅರ್ಥವಾಗುತ್ತಿಲ್ಲ ಎಂದು ಅರ್ಜುನ ದೇವರ ಮುಂದೆ ವಿನಮ್ರನಾಗಿ ಕಣ್ಣು ಮುಚ್ಚಿ ಪ್ರಾರ್ಥಿಸುತ್ತಾನೆ. ಓ ಶ್ರೀಕೃಷ್ಣ, ನನ್ನ ಆತ್ಮಸಾಕ್ಷಿಯನ್ನು ಪ್ರೇರೇಪಿಸಿ ಮತ್ತು ನನಗೆ ಸರಿಯಾದ ಮಾರ್ಗವನ್ನು ತೋರಿಸಿ. ನನ್ನ ಕರ್ತವ್ಯದ ಬಗ್ಗೆ ಉತ್ತಮವಾದ ಮಾರ್ಗವನ್ನು ತಿಳಿಯಲು ಬಯಸುತ್ತೇನೆ. ದಯವಿಟ್ಟು ನನಗೆ ಉಪದೇಶ ಮಾಡಿ ಎಂದು ಕೇಳಿಕೊಳ್ಳುತ್ತಾನೆ. ಈ ಮಂತ್ರವನ್ನು ಪೂರ್ಣಗೊಳಿಸಿದ ನಂತರ ನೀವು ಯಾವುದೇ ಕೆಲಸವನ್ನು ಮಾಡಲು ಹೋದರೆ ಅದು ಯಶಸ್ವಿಯಾಗುತ್ತದೆಯೋ ಇಲ್ಲವೋ ಅದರ ಬಗ್ಗೆ ಸರಿಯಾದ ಮಾರ್ಗದರ್ಶನವು ದೇವರ ಪ್ರೇರಣೆಯೊಂದಿಗೆ ಕನಸಿನಲ್ಲಿ ಬರಲು ಪ್ರಾರಂಭಿಸುತ್ತದೆ ಎಂದು ಹೇಳುತ್ತಾನೆ. ಯಾವುದೇ ಕೆಲಸದ ಸಾಧನೆಯ ಬಗ್ಗೆ ಕನಸಿನಲ್ಲಿ ಸ್ಫೂರ್ತಿ ಬರಲು ಪ್ರಾರಂಭಿಸುತ್ತದೆ. ಪ್ರತಿದಿನ ಶ್ರೀ Krishna ಅಥವಾ ವಿಷ್ಣುವನ್ನು ಪೂಜಿಸುವುದರಿಂದ ಈ ಮಂತ್ರವನ್ನು 12 ದಿನಗಳಲ್ಲಿ 25,000 ಪಠಿಸುವುದರಿಂದ ಕನಸಿನ ಮೂಲಕ ಸಾಧನೆಯ ಜ್ಞಾನವು ಪ್ರಾರಂಭವಾಗುತ್ತದೆ ಎಂಬುದನ್ನು ನೆನಪಿನಲ್ಲಿಡಿ. ಆದರೆ ಈ ಮಂತ್ರದಲ್ಲಿ ದೋಷವಿದ್ದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ರೋಗಗಳ ನಾಶಕ್ಕಾಗಿ ಈ ಮಂತ್ರವನ್ನು ಜಪಿಸಬೇಕು. ನೀವು ಅಥವಾ ನಿಮ್ಮ ಮನೆಯಲ್ಲಿರುವ ಯಾರಾದರೂ ಮತ್ತೆ ಮತ್ತೆ ಅನಾರೋಗ್ಯಕ್ಕೆ ಒಳಗಾಗುತ್ತಿದ್ದರೆ ಭಗವಾನ್ ಶ್ರೀಕೃಷ್ಣ ಓಂ ನಮೋ ಭಗವತೆ ತಸ್ಮೈ ಕೃಷ್ಣಾಯ ಕುಂಠ ಮೇಧಸೆ ಸರ್ವವ್ಯಾಧಿ ವಿನಾಶಾಯ ಪ್ರಭೋ ಮಾಮೃತಂ ಕೃದಿ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರವನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ ಯಾರಿಗೂ ಏನನ್ನು ಹೇಳದೆ 3 ಬಾರಿ ಜಪಿಸುವುದರಿಂದ ರೋಗಗಳು ಸೇರಿದಂತೆ ಇತರ ಎಲ್ಲ ಅನಿಷ್ಟಗಳು ನಾಶವಾಗುತ್ತವೆ ಎಂಬುದನ್ನು ನೆನಪಿನಲ್ಲಿಡಿ. 51,000 ಬಾರಿ ಈ ಮಂತ್ರಗಳನ್ನು ಪಠಿಸುವ ಮೂಲಕ ನಮ್ಮೆಲ್ಲ ಆರೋಗ್ಯದ ಸಮಸ್ಯೆಗಳು ದೂರಾಗುವುದು.
ಜೀವನದಲ್ಲಿ ಇದ್ದಕ್ಕಿದ್ದಂತೆ ಏನಾದರೂ ತೊಂದರೆ ಬಂದರೆ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅಕಸ್ಮಾತ್ ಏನಾದರೂ ತೊಂದರೆ ಬಂದರೆ Krishna ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಾಣಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ ಮಂತ್ರವನ್ನು ಜಪಿಸಬೇಕು. ಇದರ ಉಲ್ಲೇಖವು ಮಹಾಭಾರತದ ಕಾಲದಲ್ಲಿ ಕಂಡುಬರುತ್ತದೆ. ಅಲ್ಲಿ ದ್ರೌಪದಿ ತೊಂದರೆಗೆ ಒಳಗಾದಾಗ ಅವಳು ಮೊದಲು ಶ್ರೀಕೃಷ್ಣನನ್ನು ಕರೆಯುತ್ತಿದ್ದಳು ಮತ್ತು ಅವನು ಆಕೆಯ ದುಃಖಗಳನ್ನು ನಾಶಮಾಡುತ್ತಿದ್ದನು. ದೂರ್ವಾಸ ಮುನಿಯು 60,000 ಶಿಷ್ಯರೊಂದಿಗೆ ವನದಲ್ಲಿ ಅತಿಥಿಯಾದಾಗ ಚಿರಹಾರದ ಸಮಯದಲ್ಲಿ ಬಿಕ್ಕಟ್ಟು ಉಂಟಾಗಲಿ ಅಥವಾ ಆಹಾರಕ್ಕಾಗಿ ಬಿಕ್ಕಟ್ಟು ಉಂಟಾಗಲಿ, ದ್ರೌಪದಿಯು ಶ್ರೀಕೃಷ್ಣನನ್ನು ಬೇಡಿಕೊಂಡಳು ಮತ್ತು ಆಕೆಯ ತೊಂದರೆಗಳು ದೂರಾಗುತ್ತದೆ. ಆದ್ದರಿಂದ ನೀವು ಈ ಮಂತ್ರವನ್ನು ಜಪಿಸಿದಾಗ ಮೊದಲು ದ್ರೌಪದಿಯ ಅದೇ ಸ್ಥಿತಿಯನ್ನು ನೆನಪಿಸಿಕೊಳ್ಳಿ, ನಂತರ ಈ ಮಂತ್ರವನ್ನು 7 ಬಾರಿ ಜಪಿಸಿ. ಆದರೆ ನೀವು ಮತ್ತೆ ಮತ್ತೆ ಯಾವುದೇ ಬಿಕ್ಕಟ್ಟನ್ನು ಎದುರಿಸುತ್ತಿದ್ದರೆ ಈ ಮಂತ್ರವನ್ನು ನಿಯಮಿತವಾಗಿ 108 ಬಾರಿ ಜಪಿಸಬೇಕು. ಈ ಮಂತ್ರವನ್ನು ಪಠಿಸುವ ಮೂಲಕ ಕೃಷ್ಣನು ತುಂಬಾ ಸಂತೋಷಪಡುತ್ತಾನೆ ಮತ್ತು ಕಡ್ಡಾಯವಾಗಿಯೂ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡಲು ಬರುತ್ತಾನೆ ಎನ್ನುವ ನಂಬಿಕೆಯಿದೆ. ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಲು ಈ ಮಂತ್ರವನ್ನು ಪಠಿಸಿ. ಭಗವಾನ್ ಶ್ರೀಕೃಷ್ಣ ಓಂ ಐಂ ಹ್ರೀಂ ಶ್ರೀ ನಮೋ ಭಗವತೆ ರಾಧಾಪ್ರಿಯ ರಾಧಾರಮಣಾಯ ಗೋಪಿವಲ್ಲಭಾಯ ಮಮಾಭಿಷ್ಟಂ ಪೂರಯೇ ಪೂರಯೇ ಹೋಂ ಫಟ್ ಸ್ವಾಹ. ಈ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮೆಲ್ಲ ಆಸೆಗಳು ಕೂಡ ಈಡೇರುವುದು. ಈ ಮಂತ್ರದ ಅರ್ಥ ರಾಧಾಜಿಯನ್ನು ಸ್ಮರಿಸುವುದಾಗಿದೆ, ಏಕೆಂದರೆ ರಾಧಾಜಿಯನ್ನು ಶ್ರೀಕೃಷ್ಣನ ಪ್ರಧಾನ ದೇವತೆ ಎಂದು ಹೇಳಲಾಗುತ್ತದೆ. ರಾಧಾಜಿ ಇಲ್ಲದೆ ಶ್ರೀಕೃಷ್ಣನ ಆರಾಧನೆ ಪೂರ್ಣಗೊಳ್ಳುವುದಿಲ್ಲ ಎನ್ನುವ ನಂಬಿಕೆಯಿದೆ. ರಾಧಾಳು ಲಕ್ಷ್ಮೀ ದೇವಿಯ ಅವತಾರ ಎಂದು ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಲಕ್ಷ್ಮೀದೇವಿ ಇಲ್ಲದೆ ವಿಷ್ಣುದೇವನ ಆರಾಧನೆಯು ಹೇಗೆ ಅಪೂರ್ಣವೋ ಹಾಗೆಯೇ ಶ್ರೀಕೃಷ್ಣ ಆರಾಧನೆಯು ರಾಧಾಜಿಯಿಲ್ಲದೆ ಅಪೂರ್ಣವಾಗಿದೆ. ರಾಧಾಳೊಂದಿಗೆ ಕೃಷ್ಣನನ್ನು ಸ್ಮರಿಸುವುದರಿಂದ ಭಗವಂತ ಬಹಳ ಸಂತೋಷಪಡುತ್ತಾನೆ. ಈ ಮಂತ್ರವನ್ನು ತಪ್ಪದೇ ವಿಧಿ ವಿಧಾನಗಳ ಮೂಲಕ ಪಠಿಸಬೇಕು. ನೀವು ಇದನ್ನು ನಿಯಮಿತವಾಗಿ ಮಾಡಲು ಬಯಸಿದರೆ ದಿನನಿತ್ಯ 1800ಕ್ಕಿಂತ ಕಡಿಮೆ ಇರಬಾರದು. ಇದನ್ನು ಆರೋಹಣ ಕ್ರಮದಲ್ಲಿ ಮಾಡುತ್ತಾ 1.25 ಲಕ್ಷಗಳವರೆಗೆ ಪಠಿಸಬೇಕೆಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಈ ಮಂತ್ರವನ್ನು ನಿಜವಾದ ಭಕ್ತಿಯಿಂದ ಪಠಿಸುವುದರಿಂದ ತಕ್ಷಣ ಫಲಿತಾಂಶ ಸಿಗುತ್ತದೆ ಎಂದು ನಂಬಲಾಗಿದೆ. ಆದರೆ ಈ ಮಂತ್ರವನ್ನು ಪಠಿಸುವಾಗ ಇತರರಿಗೆ ಕೆಟ್ಟದ್ದನ್ನು ಮಾಡುವ ಉದ್ದೇಶದಿಂದ ಪಠಿಸಬಾರದು ಎನ್ನುವುದನ್ನು ತಿಳಿದುಕೊಂಡಿರಬೇಕು. ಈ ಮೇಲಿನ Krishna ಮಂತ್ರವು ಅತ್ಯಂತ ಪ್ರಭಾವಶಾಲಿ Krishna ಮಂತ್ರವಾಗಿದ್ದು, ಈ ಮಂತ್ರಗಳನ್ನು ಪಠಿಸುವುದರಿಂದ ಕೃಷ್ಣನು ನಿಮ್ಮೆಲ್ಲ ತೊಂದರೆಗಳನ್ನು ದೂರಾಗಿಸುತ್ತಾನೆ. ಇದು ನಿಮಗೆ ಕೃಷ್ಣನ ಆಶೀರ್ವಾದದೊಂದಿಗೆ ರಾಧಾರಾಣಿಯ ಅನುಗ್ರಹವೂ ಪ್ರಾಪ್ತವಾಗುವುದು.